ತಮ್ಮ ವೈಯಕ್ತಿಕ ಸ್ಟ್ಯಾಂಡಿಂಗ್ ಏನಂತ, ನಿಮ್ಮ ವೈಯಕ್ತಿಕ ಸ್ಟ್ಯಾಂಡಿಂಗ್ ಕೊಡಬೇಕಾ ಬೇಡವಾ ಸರ್?
ನಾವು ಒಂದು ಪಕ್ಷದ ಸಿಪಾಯಿಯಾಗಿ, ಉದಾಹರಣೆಗೆ ನಾನು ರಾಮದಾಸ್ ಅವರೆಲ್ಲ ಪಕ್ಷಕ್ಕೆ ಸೇರ್ಪಡೆ ಆದ ಸೇರ್ಪಡೆ ಆದಂಥ ನಂತರದಲ್ಲಿ ನಾನು ಮೂರು ಬಾರಿ ಕಾರ್ಪೊರೇಟರ್ ಆದೆ, ಮೂಡ ಚೇರ್ಮನ್ ಆದೆ, ಮತ್ತು ಈ ಶಾಸಕನಾದೆ, ಸೋತೆ, ಗೆದ್ದೆ, ಎಲ್ಲವನ್ನೂ ಮಾಡಿದ್ದೇವೆ. ನಮ್ಮ ಸ್ಟ್ಯಾಂಡು ನಮ್ಮ ಸ್ಟ್ಯಾಂಡ್ ಏನಾದರೂ ನಡೀತದ? ಅಭ್ಯರ್ಥಿ ಘೋಷಣೆ ಮಾಡೋಕ್ಕೆ ನಮ್ಮ ಪಕ್ಷದಲ್ಲಿ ನಮ್ಮ ಸ್ಟ್ಯಾಂಡ್ ಕೇಳಿ ಏನಾದರೂ ಕೊಡೋದಾದರೆ ನಮ್ಮ ಸ್ಟ್ಯಾಂಡ್ ಹೇಳ್ಬೇಕಾಯ್ತು. ಆದರೆ ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ನನ್ನ ಸ್ಟ್ಯಾಂಡ್ ಇರ್ತಕ್ಕಂಥದ್ದಿಷ್ಟೇ, ಯಾರು ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅವರನ್ನು ಗೆಲ್ಲಿಸ್ಕೊ ಬರುವಂಥದ್ದು ಅಷ್ಟೇ ನಮ್ಮ ನಮ್ಮ ಕೆಲಸ. ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರ ಕೆಲಸ ಅಷ್ಟೇ, ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಜವಾಬ್ದಾರಿನೂ ಸಹ ಅಷ್ಟೇ. ನನಗೆ ಹೇಳಕ್ಕೆ ಇಚ್ಛೆ
ಅಲ್ಲೇ ಸ್ಥಳೀಯವಾಗಿ ಪಿತೂರಿ ನಡೆದಿದೆಯಾ ಅಂತ ಅವ್ರು ಹೇಳೋದು ಈಗ ಬೆಳಗ್ಗೆ ಹೇಳಿದ್ದಾರೆ, ಈಗ ನಮ್ಮವರು ರಾಜ್ಯ ಮಟ್ಟದಲ್ಲಿ ಇದು ಮಾಡ್ತಾರೆ.
ಸರ್, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಸರ್ ಅವರು ನೇರವಾಗಿ ರಾಜಕಾರಣಿಗಳು, ಆ, ಆ, ನಾಯಕರು ಲೀಡರಿಂದ ಹೋಗ್ಬೇಕು.
ನನಗೆ ನನಗೆ ನೀವು ಹೇಳ್ತಾರೋ ಮಾತಿನ ಮೇಲೆ ನಂಬಿಕೆ ಸಾಲ್ತಾ ಇಲ್ಲ. ಯಾಕಂದರೆ ಅವ್ರು ಹೇಳಿದಾರೆ ಗೊತ್ತಿಲ್ಲ, ನಿಮ್ಗೆ ಹೇಳಿರ್ಬೋದೇನೋ ಗೊತ್ತಿಲ್ಲ. ವಿಡಿಯೋಸ್ ನಾನು ನಾನು ನೋಡಿಲ್ಲ, ನಾ ನಾನು ನೋಡಿಲ್ಲ.
ವಿಡಿಯೋಸ್ ಇದೆ ಸರ್, ವಿಡಿಯೋಸ್ ಇದೆ ಅವ್ರದ್ದು ಫೇಸ್ಬುಕ್ ಲೈವ್ ಅಲ್ಲಿ ಬಂದಿದೆ.
ಅವರೇ ಸಹ ಹೇಳಿದರು ಗ್ಯಾಸನ್ನ ಎಲ್ಲನೂ ಸಹ ಬಂದು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅವರು ನಾವೆಲ್ಲ ಒಟ್ಟಿಗೆ ಸೇರಿ, ನಾಗೇಂದ್ರಣ್ಣವರು ನಾವು ಎಲ್ಲ ಒಟ್ಟಿಗೆ ಸೇರಿ ಈ ಗ್ಯಾಸ್ ಲೈನನ್ನು ಸಹ ಮೈಸೂರಿನವರಿಗೆ ಅಳವಡಿಸಬೇಕು ಅಂತಕ್ಕಂಥದ್ದು ಈಗಾಗಲೇ ಕೇಂದ್ರದ ಸೂಚನೆ ಇದೆ. ರಾಜ್ಯ ಸರ್ಕಾರವೂ ಸಹ ಅದಕ್ಕೆ ತೀರ್ಮಾನ ಕೊಟ್ಟಿದೆ. ಹಳೆ ವಿಷಯಕ್ಕೆ ಬೇಡ, ಈಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಅಭ್ಯರ್ಥಿಯ ವಿಚಾರ. ಅಭ್ಯರ್ಥಿ ವಿಚಾರ ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಯಾವ ನಾಯಕರಿಗೂ ಸಹ ಆಸಕ್ತಿ ಇಲ್ಲ. ಕೇಂದ್ರ ಮಂಡಳಿ ಏನು ತೀರ್ಮಾನ ಮಾಡ್ತದೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಸಹ ಬದ್ಧವಾಗಿರ್ತೀವಿ.
Yaduveer ಅವ್ರಿಗೆ ಟಿಕೆಟ್ ಕೊಟ್ಟರೆ ನೀವು ಕೆಲಸ ಮಾಡ್ತೀರಾ ಸರ್?
ಅಲ್ಲ ಸರ್, ಸರ್ ಈಗ ಎರಡು ಬಾರಿ ಅವರು ಬಹುಮತಗಳಿಂದ ಗೆದ್ದಿದ್ರು, ಈ ಬಾರಿ ಕೂಡ ಗೆಲ್ತಾರೆ ಅನ್ನುವಂತ ಎಲ್ಲ ಅಭಿಪ್ರಾಯ ಕೂಡ ಇತ್ತು. ಅಂತ ಸಂದರ್ಭದಲ್ಲೂ ಕೂಡ ಅವ್ರನ್ನ ಬದಲಾವಣೆ ಮಾತುಗಳು ಏನಕ್ಕೆ ಬಂತು? ಪಕ್ಷದಲ್ಲಿ ಏನಾದ್ರು ಒಡಕಿತ್ತ ಅಥವಾ ಅವ್ರ ಬಗ್ಗೆ ಬೇರೆ ಏನಾದ್ರು ರಿಪೋರ್ಟ್ ಇತ್ತಾ ಅಂತ?
ನೋಡಿ, ಇಲ್ಲಿ ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ ವಿಚಾರ. ಈ ವಿಚಾರ ನೀವು ಕೇಳ್ತಾ ಇರ್ತಕ್ಕಂಥ ವಿಚಾರ ಪಕ್ಷದಲ್ಲೂ ಒಡಕಿಲ್ಲ. ಅವ್ರ ಬಗ್ಗೆ ಟಿಕೆಟನ್ನು ಬದಲಾಯಿಸಬೇಕು ಅಂತಕ್ಕಂಥ ಪ್ರಯತ್ನನೂ ಇಲ್ಲಿ ಕೂತಿರೋರು ಯಾರೂ ಮಾಡಿಲ್ಲ. ಅದಕ್ಕೆ ನಿಮ್ಮ ಮೂಲಕ, ಮಾಧ್ಯಮ ಮೂಲಕನೇ ನಾವು ತಿಳ್ಕೊಂಡಿರ್ತಕ್ಕಂಥದ್ದೇ ಹೊರತು ನಮ್ಮ ಪಕ್ಷದಲ್ಲೂ ಸಹ ಯಾರೂ ಸಹ ಪ್ರತಾಪ್ ಸಿಂಹನ್ ಚೇಂಜ್ ಮಾಡ್ಬಿಡ್ತೀವಿ.